ರಾಮೇಶ್ವರಂ ಕೆಫೆ ಸಿಕ್ಕಾಪಟ್ಟೆ ಫೇಮಸ್ ಆಗಿರುವಂಥ ರಾಮೇಶ್ವರಂ ಕೆಫೆ. ಈ ಕೆಫೆಯಲ್ಲಿ ಪೊಂಗಲ್ನಲ್ಲಿ ಜಿರಳೆ ಪತ್ತೆಯಾದಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಒಂದೇ ದಿನಕ್ಕೆ ರಾಮೇಶ್ವರಂ ಕೆಫೆಯ ಗ್ರಾಹಕರ ಸಂಖ್ಯೆಯಲ್ಲಿ ಭಾರಿ ಕುಸಿತ ಕಂಡು ಬರ್ತಾ ಇದೆ. ಯಾಕೆಂದ್ರೆ ನೋಡಿ, ಈ ವಿಡಿಯೋ ಸಿಕ್ಕಾಪಟ್ಟೆ ಹರಿದಾಡ್ತಾ ಇದೆ, ಬೆಂಗಳೂರಿನಾದ್ಯಂತ ಈ ವಿಡಿಯೋ ಹರಿದಾಡ್ತಾ ಇದೆ. ತುಂಬಾ ಜನ ಗ್ರಾಹಕರಿದ್ರು ರಾಮೇಶ್ವರಂ ಕೆಫೆಗೆ, ಆದ್ರೆ ಯಾರು ಹೋಗ್ತಾ ಇಲ್ಲ ಈಗ ರಾಮೇಶ್ವರಂ ಕೆಫೆ ಕಡೆಗೆ. ಗ್ರಾಹಕರ ಸಂಖ್ಯೆಯಲ್ಲಿ ದಿಢೀರಂತ ಕುಸಿತ. The famous Rameswaram ಕೆಫೆಗೆ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಗ್ರಾಹಕರು ಬರ್ತಾ ಇದ್ರು. ಜಸ್ಟ್ ಒಂದೇ ದಿನಕ್ಕೆ ಸಾವಿರ ಸಂಖ್ಯೆಯಲ್ಲಿ ಗ್ರಾಹಕರ ಸಂಖ್ಯೆ ಇಳಿಕೆ ಆಗ್ತಾ ಇದೆ. ಜಿರಳೆ ವಿಚಾರ ವೈರಲ್ ಆಗ್ತಾ ಇದ್ದಂತೆ ರಾಮೇಶ್ವರಂ ಕೆಫೆಗೆ ಬರೋದಕ್ಕೆ ಹಿಂದೇಟನ್ನು ಹಾಕ್ತಾ ಇದ್ರೆ ಮತ್ತಿನ್ನೇನ್ ಸ್ವಾಮಿ, ಅಷ್ಟು ದುಡ್ಡು ಕೊಟ್ಟು 300 ರೂಪಾಯಿ 400 ರೂಪಾಯಿ ಕೊಟ್ಟು ಒಂದು ಫಿಲ್ಟರ್ ಕಾಫಿಗೆ 180 ರೂಪಾಯಿ ಕೊಟ್ಬಿಟ್ಟು ನೀವು ಜಿರಳೆ ಬಿದ್ದಿರೋದು ಹುಳ ಬಿದ್ದಿರೋದನ್ನೆಲ್ಲ ತಂದು ಕೊಟ್ರೆ ತಿನ್ಬೇಕೇನ್ ನಾವು? ತಿಂದು ಮತ್ತೆ ಆರೋಗ್ಯ ಕೆಡಿಸ್ಕೊಂಡು ಮತ್ತೆ ಆಸ್ಪತ್ರೆಗೆ ಸಾವಿರಾರು ರೂಪಾಯಿ ಮತ್ತೆ ಇಡಬೇಕು. ರಾಮೇಶ್ವರಂ ಕೆಫೆಗೆ ಹೋಗೋದಿಕ್ಕೆ ಜನರು ಯೂ ಟರ್ನ್ ಹೊಡಿತಾ ಇದ್ದಾರಂತೆ ಗ್ರಾಹಕರು. ನೂರಾರು ಸಾವಿರಾರು ರೂಪಾಯಿ ಕೊಟ್ಟರು ಸಹ ಶುಚಿತ್ವ ಇಲ್ಲ, ಹೈಜೀನ್ ಕಾಪಾಡ್ತಾ ಇಲ್ಲ, ಕ್ಲೀನ್ಲಿನೆಸ್ ಇಲ್ಲ ಅಲ್ಲಿ ರಾಮೇಶ್ವರಂ ಕೆಫೆಯಲ್ಲಿ. ತಿಂಡಿ ಊಟದಲ್ಲಿ ಶುಚಿ ಇಲ್ಲ, ರುಚಿ ಇಲ್ಲ, ಯಾಕೆ ಹೋಗ್ಬೇಕು ನಾವು ಅಂತ ಈಗ ಪ್ರಶ್ನೆ ಮಾಡ್ತಾ ಇದ್ದಾರೆ ಗ್ರಾಹಕರು. ಪೊಂಗಲ್ನಲ್ಲಿ ಸತ್ತ ಜಿರಳೆ ಸಿಗ್ತಾ ಇದ್ದಂತೆ ರಾಮೇಶ್ವರಂ ಕೆಫೆಯ ಗ್ರಾಹಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆಹಾರ ಗುಣಮಟ್ಟ ಮತ್ತು ನೈರ್ಮಲ್ಯದ ಬಗ್ಗೆ ಗ್ರಾಹಕರು ಸಾಲು ಸಾಲು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಈ ಹಿಂದೆ ಹೈದರಾಬಾದ್ನಲ್ಲಿ ಅವಧಿ ಮೀರಿದ ವಸ್ತುಗಳನ್ನ ಇವರು ಬಳಸಿದ್ರು ಅನ್ನುವ ಆರೋಪ ಇದೆ. ಎಕ್ಸ್ಪೈರಿ ಡೇಟ್ ಆಗಿರುವಂತ ವಸ್ತುಗಳನ್ನ ಇವರು ಯೂಸ್ ಮಾಡ್ತಾರೆ ಅಂತ, ಯಾಕಂದ್ರೆ ಕಡಿಮೆ ರೇಟಿಗೆ ಸಿಗುತ್ತಲ್ಲ ತಂದು ಹಾಕೊಂಡ್ಬಿಡೋದು. ಎಕ್ಸ್ಪೈರಿ ರೇಟ್ಗೆ ಔಟ್ಡೇಟೆಡ್ ಆಗಿರುವಂಥದ್ದು, ಎಕ್ಸ್ಪೈರಿ ಡೇಟ್ ಆಗಿರುವಂಥ ವಸ್ತುಗಳನ್ನ ತಗೊಂಬಂದು ಯೂಸ್ ಮಾಡಿದ್ರೆ ಕಡಿಮೆ ರೇಟಿಗೆ ಸಿಗುತ್ತೆ ಅಂತ. ಆಮೇಲೆ ಇನ್ನೊಂದೇನಂದ್ರೆ ಹೋಟ್ಲ್ಗಳಲ್ಲಿ ಮನೆಗಳ ತರ ಕಡಿಮೆ ಕಡಿಮೆ ಯೂಸ್ ಆಗಲ್ಲ, ಜಾಸ್ತಿ ಜಾಸ್ತಿ ಯೂಸ್ ಆಗುತ್ತೆ. ಹಾಗಾಗಿ ಒಮ್ಮೆಲೆ ಜಾಸ್ತಿ ಯೂಸ್ ಮಾಡ್ಬಿಡ್ಬೋದು ಅಂತ. ಹಾಲು, ತುಪ್ಪ, ಬೆಣ್ಣೆ ಸೇರಿದಂತೆ ಹಲವು ಅವಧಿ ಮುಗಿದ ವಸ್ತುಗಳಿಂದ ಇವರು ಅಡುಗೆ ತಯಾರಿ ಮಾಡ್ತಾ ಇದ್ದಾರೆ ಅನ್ನುವ ಆರೋಪವೂ ಸಹ ಇದೆ. ಈಗ ರಾಮೇಶ್ವರಂ ಕೆಫೆಯ ಪೊಂಗಲ್ನಲ್ಲಿ ಜಿರಳೆ ಪತ್ತೆಯಾದಂಥ ಹಿನ್ನೆಲೆಯಲ್ಲಿ ಈಗ ಹಣಕ್ಕೋಸ್ಕರ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ ಲೋಕನಾಥ್ ಅಂತ ರಾಮೇಶ್ವರಂ ಕೆಫೆಯವರು ಇವ್ರ ಮೇಲೆ ದೂರ್ತಾ ಇದ್ದಾರಂತೆ. ಲೋಕನಾಥ್ ಅವರ ವಿರುದ್ಧ ದೂರನ್ನ ಕೊಟ್ಟಿದ್ದಾರಂತೆ. ನೋಡಿ ಹೆಂಗಿದೆ, ಗ್ರಾಹಕರು ದುಡ್ಡು ಕೊಟ್ಟು ಅಲ್ಲಿ ಹೋಗಿ ತಿನ್ನೋದಲ್ಲದೆ ತಿನ್ನೋ ಸಂದರ್ಭದಲ್ಲಿ ಜಿರಳೆಗಳು ಅದು ಇದೆಲ್ಲ ಸಿಕ್ಕರೆ ಅದನ್ನು ಪ್ರಶ್ನೆ ಮಾಡಿದ್ರೆ ನಮ್ಮ ಹತ್ರ ದುಡ್ಡು ಕೇಳಿಬಿಟ್ರು, ಅದಕ್ಕೆ ನಮ್ಮನ್ನ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ, ನಾವು ದುಡ್ಡು ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಟರ್ನ್ ಹೊಡೆಯೋ ಕಾರ್ಯವನ್ನ ಮಾಡ್ತಾರೆ ಅನ್ನೋದಾದ್ರೆ ಇನ್ನು ಗ್ರಾಹಕರು ಯಾವ ಧೈರ್ಯದಿಂದ ಈ ರೀತಿಯಾದಂಥ ಹೋಟೆಲ್ಗಳಿಗೆ ಹೋಗಬೇಕು ಅನ್ನುವಂಥ ಪ್ರಶ್ನೆ ಕಾಡ್ತಾ ಇದೆ. ಬ್ರಿಗೇಡ್ ರಸ್ತೆ ಬಳಿ 25 ಲಕ್ಷ ಹಣ ತಂದುಕೊಡುವಂತೆ ಬೆದರಿಕೆ ಹಾಕಿದ್ರಂತೆ ಲೋಕನಾಥ್. ರಾಮೇಶ್ವರಂ ಕೆಫೆಯ ಹೆಡ್ ಸುಮಂತ್ ದೂರನ್ನ ಕೊಟ್ಟಿದ್ದಾರೆ. ಏರ್ಪೋರ್ಟ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಅದರ ಸತ್ಯಾಸತ್ಯತೆ ಏನು ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ.
ಆದ್ರೆ ಈಗ ರಾಮೇಶ್ವರಂ ಕೆಫೆಯವರು ಒಂದು ಪತ್ರಿಕಾ ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. ಈಗ ಅಲ್ಲಿ ಒಂದಷ್ಟು ಅನುಮಾನಗಳು ಸಹಜವಾಗಿ ಕಾಡುತ್ತೆ. ಈಗ ನೀವು ತಪ್ಪೇ ಮಾಡಿಲ್ಲ ಅನ್ನೋದಾದ್ರೆ ನಿಮ್ಮ ಸಿಬ್ಬಂದಿ ಯಾಕೆ ಅವ್ರ ಹತ್ರ ಸಾರಿ ಕೇಳಿದ್ರು ಅಂತ ಆ ವಿಡಿಯೋದಲ್ಲಿದೆ. ಆ ವಿಡಿಯೋದಲ್ಲಿ ಸಾರಿ ಸಾರ್, ತಪ್ಪಾಯ್ತು ತಪ್ಪಾಯ್ತು ಕ್ಷಮಿಸ್ಬಿಡಿ, ಸಾರಿ ಸಾರಿ ತಪ್ಪಾಯ್ತು ಕ್ಷಮಿಸ್ಬಿಡಿ ಅಂತ ನಿಮ್ಮ ಹೋಟೆಲ್ನ ಸಿಬ್ಬಂದಿ ಕ್ಷಮೆ ಕೇಳ್ತಾರೆ. ನೀವು ತಪ್ಪೇ ಮಾಡದೆ ಏನಕ್ಕೆ ಕ್ಷಮೆ ಕೇಳ್ತೀರಿ? ಅದಾದ್ಮೇಲೆ ಎಲ್ಲಿ ನಿಮ್ಮ ಈ ಎಲ್ಲ ಬಂಡವಾಳವೂ ಸಹ ಬಯಲಾಗ್ಬಿಡ್ತು ಅನ್ನೋ ಕಾರಣಕ್ಕೋಸ್ಕರ ಅವ್ರು ನಮ್ಮ ಹತ್ರ ದುಡ್ಡು ಕೇಳಿದ್ರು, ದುಡ್ಡು ಕೊಟ್ಟಿಲ್ಲ ಅಂತ ಹೇಳಿಬಿಟ್ಟು ಈ ರೀತಿಯಾಗಿ ವೈರಲ್ ಮಾಡ್ತಾ ಇದ್ದಾರೆ ವಿಡಿಯೋವನ್ನ ಅಂತ ಹೇಳಿ ಅವರ ವಿರುದ್ಧವೇ ನೀವು ದೂರನ್ನ ಹಾಕ್ತೀರಿ ಅನ್ನೋದಾದ್ರೆ, ಗ್ರಾಹಕರನ್ನೇ ದೂರುವ ಪ್ರಶ್ನೆಯನ್ನ ಮಾಡ್ತೀರಿ ಅನ್ನೋದಾದ್ರೆ, ಯಾವ ಗ್ರಾಹಕ ಬರ್ತಾರೆ ನಿಮ್ಮ ಹತ್ರ ಧೈರ್ಯವಾಗಿ ನಂಬಿ? ಯಾವ ಗ್ರಾಹಕರು ನಿಮ್ಮ ಹತ್ರ ಇನ್ನು ಮುಂದೆ ಧೈರ್ಯವಾಗಿ ನಿಮ್ಮ ಹೋಟೆಲ್ಗೆ ಬರ್ತಾರೆ? ನೋಡಿ, ಹೋಟೆಲ್ ಇಂಡಸ್ಟ್ರಿ ಅನ್ನುವಂಥದ್ದು ಹೋಟೆಲ್ ನಡೆಸ್ತಾ ಇರ್ತಕ್ಕಂಥವ್ರ ಮೇಲೆ ಸಿಕ್ಕಾಪಟ್ಟೆ ನಂಬಿಕೆ ಇರುತ್ತೆ ಜನಸಾಮಾನ್ಯರಲ್ಲಿ. ಜನರು ತುಂಬಾ ನಂಬಿ ಬರ್ತಾರೆ. ಯಾಕೆಂದ್ರೆ ಇಡೀ ಅವರ ಆರೋಗ್ಯ ಬಿಟ್ಬಿಡಿ, ಜೀವ ಅಂತಾನೆ ಇಟ್ಕೊಳ್ಳಿ, ವ್ಯಕ್ತಿಯ ಜೀವ ನಿಮ್ ಕೈಯಲ್ಲಿರುತ್ತೆ, ಹೋಟೆಲ್ನವ್ರ ಕೈನಲ್ಲಿ, ಅಡಿಗೆ ಮಾಡೋರ್ ಕೈನಲ್ಲಿ. ಅವ್ರು ಈ ರೀತಿಯಾಗಿ ಆಟ ಆಡ್ಬಿಟ್ರೆ ಹೇಗಪ್ಪ ಅನ್ನುವ ಪ್ರಶ್ನೆ ಸಹಜವಾಗಿ ಕಾಡ್ತಾ ಇದೆ.